ಪ್ರಶ್ನೋತ್ತರ ಪ್ರಸಕ್ತ ಅಧಿವೇಶನದಲ್ಲಿ ಈವರೆಗೆ ಹದಿಮೂರು ನೂರ ತೊಂಬತ್ತೇಳು ಪ್ರಶ್ನೆ ಬಂದಾವ.
ಬೆಳಗಾವಿಯಲ್ಲಿ ಡಿಸೆಂಬರ್ ಒಂಬತ್ತರಿಂದ ನಡೆಯಲಿರುವ ಚಳಿಗಾಲ ಅಧಿವೇಶನ ಯಶಸ್ವಿಗೆ ಹಾಗೂ ಕಲಾಪವನ್ನು ರಚನಾತ್ಮಕವಾಗಿ ನಡೆಸಲು ಪರಿಷತ್ ಸದಸ್ಯರಿಗೆ ಅನೇಕ ಸಲಹೆಗಳನ್ನು ನೀಡಲಾಗಿದೆ.
ಹದಿಮೂರು ತೊಂಬತ್ತೇಳು ಸ್ವೀಕಾರ ಮಾಡೀವಿ. ನೂರ ಐವತ್ತು ಚುಕ್ಕಿ ಗುರುತಿನ ಅಂದ್ರೆ ಸದನದ ಡಿಸ್ಕಷನ್ ಆಗುವ ನೂರ ಐವತ್ತು, ಹನ್ನೆರಡು ನೂರ ನಲವತ್ತೊಂದು ಚುಕ್ಕಿ ಅಂದ್ರೆ ಅನ್ಸ್ಟಾರ್ಡ್ ಕ್ವಶನ್.
ಮಂಗಳವಾರ ಮತ್ತು ಬುಧವಾರ ಪ್ರಶ್ನೋತ್ತರ ವೇಳೆಯ ನಂತರ ಸಂಪೂರ್ಣ ಕಿತ್ತೂರು ಕಲ್ಯಾಣ ಪ್ರಾಂತ್ಯಗಳ ಅಭಿವೃದ್ಧಿ ಕುರಿತು ಚಿಂತನೆ ನಡೆಸಲು ಸದಸ್ಯರಿಗೆ ಸಲಹೆ ನೀಡಲಾಗಿದೆ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ತಿಳಿಸಿದರು.
ಅವು ಉತ್ತರ ಬರ್ತಾವ. ಯಾವ ಬರಲಿ ಅವು ನಾವು ಎಕ್ಸೆಪ್ಟ್ ಮಾಡ್ತೀವಲ್ಲ, ಸ್ಟಾರ್ಡ್ ಇರಲಿ ಅನ್ಸ್ಟಾರ್ಡ್ ಅವಕ್ಕೆಲ್ಲ ಉತ್ತರ ಸಿಗ್ತಾವೆ.
ಅಧಿವೇಶನ ಹಿನ್ನೆಲೆ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಶನಿವಾರ ಡಿಸೆಂಬರ್ ಏಳರಂದು ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ಕುರಿತು ತಿಳಿಸಿದರು.
ಅವು ಏನು ಹೇಳೋದು ಉತ್ತರವನ್ನು ನಾಳೆ ಅಶ್ಯೂರೆನ್ಸ್ ಕಮಿಟಿಯಲ್ಲಿ ಚರ್ಚೆ ಮಾಡ್ತಾರೆ. ಈಗ ಅದು ಅಶ್ಯೂರೆನ್ಸ್ ಕಮಿಟಿ ಇರೋದ್ರಿಂದ ಅಸೆಂಬ್ಲಿ ಅಶ್ಯೂರೆನ್ಸ್ ಕಮಿಟಿ ಬೇರೆ, ನಮ್ಮದು ಬೇರೆ.
ಬೆಳಗಾವಿ ಅಧಿವೇಶನ ಯಶಸ್ವಿಗೆ ಪರಿಷತ್ ಕಲಾಪವನ್ನು ರಚನಾತ್ಮಕವಾಗಿ ನಡೆಸಲು ವಿಧಾನ ಪರಿಷತ್ ಸದಸ್ಯರಿಗೆ ಈಗಾಗಲೇ ಅನೇಕ ಸಲಹೆಗಳನ್ನು ನೀಡಲಾಗಿದೆ.
ಇವು ನೈಂಟಿ ನೈನ್ ಪರ್ಸೆಂಟ್ ಏನಂದ್ರೆ ಚರ್ಚೆ ಬಂದಾಗ ಎಷ್ಟೋ ಸರಿ ಅಧಿಕಾರಿ ಇಲ್ಲಿ ಹೇಳಿದ್ನ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕಾಗತ್ತೆ. ಮಾಡಿದ್ರೆ ಅಲ್ಲಿ ಒಂದು ಸ್ವಲ್ಪ ಎಲ್ಲ ಭಾಳ ಹಾರ್ಡಾಗಿ ಕಾರ್ಯಕ್ರಮ ಮೀಟಿಂಗ್ ಮಾಡ್ತಾರೆ, ನಡೀತಾವಂತ ಕೆಲಸವನ್ನು ಮಾಡ್ತಾರೆ.
ಈ ಬಾರಿ ಪರಿಷತ್ನಲ್ಲಿ ಒಟ್ಟು ಸಾವಿರದ ಮುನ್ನೂರ ತೊಂಬತ್ತೇಳು ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಅದರಲ್ಲಿ ನೂರ ಐವತ್ತು ಚುಕ್ಕೆ ಗುರುತಿನ ಪ್ರಶ್ನೆಗಳು, ಎಂಬತ್ತೊಂದು ಗಮನ ಸೆಳೆಯುವ ಸೂಚನೆಗಳು ಬಂದಿರುತ್ತವೆ ಎಂದರು.
ಆಮೇಲೆ ರೂಲ್ ಸೆವೆಂಟಿ ಟೂ ಅಂದ್ರೆ ಗಮನ ಸೆಳೆಯುವ ಸೂಚನೆ ಎಂಬತ್ತೊಂದು ಬಂದಾವ. ನಾವು ದಿನ ಒಂದು ನಾಲ್ಕು ಹಾಕ್ಬೇಕಂತ ಮಾಡೀವಿ.
ಮೊದಲ ವಾರ ಮಂಗಳವಾರ ಹಾಗೂ ಬುಧವಾರಗಳಂದು ಯುಕೆಪಿ, ಮಹದಾಯಿ, ರೈತರ ಸಮಸ್ಯೆ, ಕಬ್ಬು ಬೆಳೆಗಾರರ ಸಮಸ್ಯೆಗಳ ಕುರಿತು ಚರ್ಚೆಗಳಿಗೆ ಒತ್ತು ನೀಡಲಾಗುವುದು.
ನಾಲ್ಕು ನಾಲ್ಕು ಇದನ್ನು ಗಮನ ಸೆಳೆಯುವ ಸೂಚನೆ ಹಾಕ್ಬೇಕು, ನಾಲ್ಕು ತ್ರೀ ತರ್ಟಿ ಹಾಕ್ಬೇಕು ಮಾಡೀವಿ. ಆಮೇಲೆ ನಿಯಮ ಮುನ್ನೂರ ಮೂವತ್ತಡಿಯಲ್ಲಿ ಅರವತ್ತೆರಡು,
ಅಧಿವೇಶನದ ಮಂಗಳವಾರ, ಬುಧವಾರ ಪ್ರಶ್ನೋತ್ತರ ವೇಳೆ ನಂತರ ಸಂಪೂರ್ಣ ಕಿತ್ತೂರು ಕಲ್ಯಾಣ ಪ್ರಾಂತ್ಯಗಳ ಅಭಿವೃದ್ಧಿ ಚಿಂತನೆ ನಡೆಸಲು ಸಲಹೆ ನೀಡಲಾಗಿದೆ ಎಂದರು.
ಆಮೇಲೆ ಶಾಸನ ರಚನೆ ಅವೆಲ್ಲ ಬೇರೆ ಬೇರೆ ಅದಾವ. ಸ್ಮಾರಕ ಸಲಹಾ ಸಮಿತಿ ಅವೇನ ಬಿ ಎಸ್ ಸಿ ನಾವು ತೀರ್ಮಾನ ಮಾಡ್ತೀವಿ, ಅದಂತ ಬಿ ಎಸ್ ಸಿ ಮಾಡಿ ಅದನ್ನ ಸದನವನ್ನು ನಡೆಸುವಂಥದ್ದು ನಾವು ಮಾಡ್ತೀವಿ.
ಮಕ್ಕಳ ರಕ್ಷಣೆ ಕುರಿತು ಅರಿವು ಮೂಡಿಸಲು ಕ್ರಮ ವಹಿಸಲಾಗುತ್ತಿದ್ದು, ಪರಿಷತ್ ಸದಸ್ಯರ ವೇದಿಕೆ ಮಾಡಿ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸರ್ಕಾರಕ್ಕೆ ಸಲಹೆ ನೀಡಲು ಕ್ರಮ ವಹಿಸಲಾಗುವುದು.
ಮತ್ತು ನಾ ಸಾಧ್ಯವಾದಷ್ಟು ನಿಮ್ಮ ಪ್ರೆಸ್ನವರೆಲ್ಲ ನಾವು ಅದನ್ನು ಡಿಲೀಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಈ ಶಿಕ್ಷಣವಿತ್ತರು, ಆಮೇಲೆ ಸಮಾಜ ಸೇವಕರು, ಆಮೇಲೆ ಇಂಥವೆಲ್ಲ ಇರ್ತಾವೆ.
ಇನ್ನು ಸದನದಲ್ಲಿ ರಚನಾತ್ಮಕ ಚರ್ಚೆಗೆ ಪರಿಷತ್ ಸದಸ್ಯರ ಜೊತೆ ಈಗಾಗಲೇ ಚರ್ಚಿಸಲಾಗಿದ್ದು, ಸದನ ಸುಗಮವಾಗಿ ನಡೆಯಲು ಅಗತ್ಯ ಕ್ರಮಗಳನ್ನು ವಹಿಸಲಾಗಿದೆ.
ಇನ್ನು ನೋಡಿ, ಒಂದೂರ ಹದಿನೇಳು ವರ್ಷ ಆಯ್ತು ಅವಾಗ ಸದನದಲ್ಲಿ ಡಿ ವಿ ಗುಂಡಪ್ಪ ಡಿ ವಿಜಿಯವರು, T Chowdaiah, Goru Ramaswamy Iyengar, H Narasimhaiah, Kadri Shamanna, Mallikarjun Mansur, Gangubai Hangal, M C Modi, Siddalingaiah, H L Nagegowda, ಹಿಂಗೆ ಅನೇಕ ಜನ ಇವತ್ತ ಆರತಿ ಅಂತಿದ್ರು, ಜಯಮಾಲ ಅಂತಿದ್ರು, ಆಮೇಲೆ ಜಯಮ್ಮ ಅಂತಿದ್ರು, ಗುಬ್ಬಿ ವೀರಣ್ಣ ಅವ್ರ ಮನೆಯವರು, ಹಿಂಗೆಲ್ಲ ಇರ್ತಿದ್ರು.
ಶಾಸಕರ ಹಾಜರಾತಿ ಹೆಚ್ಚಳಕ್ಕೆ ಕೂಡ ಆದ್ಯತೆ ನೀಡಲಾಗುವುದು. Belagavi ಸುವರ್ಣ Vidhana Soudha ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಅಧಿವೇಶನ ನಡೆಸಲು ಈ ಬಾರಿ ಇಪ್ಪತ್ತು ಕೋಟಿ ಅಂದಾಜಿಸಲಾಗಿದೆ. ಶಾಸಕರ ಭವನ ನಿರ್ಮಿಸಲು ಕೆಲವು ಪ್ರಸ್ತಾವನೆಗಳು ಬಂದಿವೆ. ಇವುಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ವಿಧಾನ ಪರಿಷತ್ ಕಾರ್ಯದರ್ಶಿ ಕೆಆರ್ ಮಹಾಲಕ್ಷ್ಮಿ, ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಾಶಂಕರ್ ಗುಳೇದ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ ಮತ್ತಿತರರು ಉಪಸ್ಥಿತರಿದ್ದರು.
ಇತ್ತಿತ್ತಲಾಗಿ ಬರ್ಬೇಕಾದ್ರೆ ನಮ್ಮ ಮೊನ್ನೆ ಒಂದು ವಾರ ನೀವು ಹೋದ್ರಿ ಪೇಪರ್ದಾಗ ಇದು ಎಲ್ಲ ಡೈವರ್ಟ್ ಆಗತೈತಿ. ಅದಕ್ಕೆ ಡೈವರ್ಟ್ ಆಗಬಾರ್ದು, ಇವರಿಗೆ ಮಾಡಬೇಕು ಅನ್ನುವಂಥ ಒಂದು ಇದನ್ನ ನಿರ್ಣಯವನ್ನು ನಾವು ಮಾಡಾಕತ್ತೀವಿ. ಚರ್ಚೆಗೆ ಬರ್ತಿದೆ, ಸರ್ಕಾರದ ಗಮನಕ್ಕೆ ತಂದೀನಿ ಮತ್ತು ಬರ್ತೀನಿ. ಇದೇನಂದ್ರೆ ಯಾರು ವಿದ್ವತ್ ಇರ್ತೈತಿ.
Bureau report, M K News, Belagavi.
ಈಗ ನೋಡಿ, H Narasimha ಅವರು ದೊಡ್ಡ ಶಿಕ್ಷಣ ತಜ್ಞರು, ಅವರು ಅವ್ರೇನು ಬಂದು ಇಲೆಕ್ಷನ್ ನಿಂತು ಬರಾಕಿಲ್ಲ ಅಂಥವ್ರು ನಾಮಿನೇಟ್. ಗಂಗೂಬಾಯಿ ಹಾನಗಲ್ಲ, ಮಲ್ಲಿಕಾರ್ಜುನ ಮನ್ಸೂರ್ ಅವನ್ನೆಲ್ಲ ನಾಮಿನೇಟ್. ಅವ್ರ ವಿದ್ವತ್ವವನ್ನು ಅಲ್ಲಿ ಅವರಿಗೆ ಹೊರಗೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದ ಆ ಪದ್ಧತಿ ಇದೆ, ಹಿಂದಿನಿಂದ ಬಂದಿತ್ತು. ಖಾದ್ರಿ ಶಾಮಣ್ಣ ಪ್ರಶ್ನೆ ಅವರು, ಖಾದ್ರಿ ಪ್ರಶ್ನೆ ಅವ್ರನ್ನ ಸಹಿತ ಇತ್ತು, ಹಿಂಗಿತ್ತು ಅದು. ಅದನ್ನು ಮತ್ತೆ ಮಾಡ್ಬೇಕಂತ ಆಗಲೇ ಸಿ ಎಮ್ಗೆ ಎರಡು ಸಲ ಹೇಳಿದ್ದೀನಿ, ಮತ್ತು ಅದನ್ನು ಒತ್ತಾಯ ಮಾಡ್ತೀವಿ. ಇದು ಹಿಂದಿನಿಂದ ಬರುವಂಥ ಹೌಸ್ ಆಗಬಾರ್ದು ಅನ್ನೋದಕ್ಕೆ ನಾನು ಮೊನ್ನೆ ಒಂದು ನಾಲ್ಕು ದಿವಸದಿಂದ ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ಮಾಡ್ತೀವಿ. ಅಂದ್ರೆ ನಾಮಿನೇಟ್ ಮಾಡುವಾಗ ಈ ರಾಜ್ಯದಲ್ಲಿ ಸುಪ್ರಸಿದ್ಧವಾದಂಥ ಸಾಹಿತಿಗಳಿರ್ಬೋದು, ಸಂಗೀತಗಾರರಿರ್ಬೋದು, ಅದೆಲ್ಲ ಅದಕ್ಕೊಂದು ಏನಾಯ್ತಲ್ಲ ಹೆಡ್ಡಿಂಗ ಹೆಡ್ಡಿಂಗ್ ಏನಾಯ್ತು
ಸರ್, ಭಾರತ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಿದೆ.
ಅದೇ ಭಾರತ ಅದೇ ಅದು ಏನಂತಾರೆ ಅದಕ್ಕೆ
ಯಾವುದು?
ಇದು ಕಲಾ ಕಲಾಕ್ಷೇತ್ರ, ಸಮಾಜ, ವಿಜ್ಞಾನ, ಕಲೆ.
ಸಂವಿಧಾನದಲ್ಲೇ ಒಂದು ಇದಿದೆ, ಅದು ಕಲಾಕ್ಷ ಇವೆಲ್ಲ ಹೇಳಿದ್ನಿ. ಅದಕ್ಕೆ ಆ- ಆ ರೀತಿ ಬರುವಂಥ ರೀತಿಯಿಂದ ನೀವೆಲ್ಲ ನಮ್ದು ಹೇಳಿದ್ದನ್ನೆಲ್ಲ ನೀವು ಮಾಧ್ಯಮದಲ್ಲಿ ಬರ್ದಿರಿ. ಈಗಾಗಲೇ ಸರ್ಕಾರಕ್ಕೆ ಸ್ವಲ್ಪ ಗಮನ ಬಂದೈತಿ. ಈಗ ನಾಲ್ಕು ನಾಮಿನೇಷನ್ ಬರ್ತಾವೆ ನೆಕ್ಸ್ಟ್ ಜನವರಿ. ಈಗ ಮೂರು ಬಂದಾವ. ಆ, ಯೋಗೀಶ್ ರಾಜೀನಾಮೆ ಕೊಟ್ಟ, ವೆಂಕಟೇಶ್ ಅವರು ಮತ್ತು ರಾಠೋಡ್ ಮೂರು, ತಿಪ್ಪೇಸ್ವಾಮಿ ಜನವರಿ ಬರ್ತಾರೆ, ನಾಲ್ಕು ಬರ್ತಾವೆ. ಅವಾಗ ನಾಮಿನೇಟ್ ಮಾಡುವಾಗ ಸರ್ಕಾರಗಳೇನಂದ್ರೆ ಇದೇ ಏನು ಹೇಳಿಲ್ಲ, ಇಂಥವ್ರು ನಾಮಿನೇಟ್ ಮಾಡಬೇಕು ಅನ್ನೋಂಥದ್ದೊಂದು ನಮ್ಮದೊಂದು ಕೋರಿಕೆ ಇದೆ. ಮತ್ತು ಸಾರ್ವಜನಿಕರಲ್ಲಿ ಅದು ಇದೆ. ಅಂಥವರೆಲ್ಲ ಬರ್ಲಿಕ್ಕೆ ನೋಡಿ, ಸಿದ್ಧಲಿಂಗಯ್ಯ ಅದು ಇದ್ದಾಗ, ದೊಡ್ಡ ರಂಗಿಗಳು ಇದ್ದಾಗ, ಭಾಳ ಗಂಭೀರವಾಗಿ ಸದನ ನಡೆದಾಗ, ಗಲಾಟೆ ಆದಾಗ ಅವರೊಂದು ಯಾವ್ದಾರು ಒಂದು ಹಾಡವನ್ನು ಮತ್ತು ಹಾಕಿ ಇಡೀ ಸದನವನ್ನು ಏನನ್ನ ಸಮಾಧಾನ ಮಾಡ್ತಾರೆ, ಹಂಗೆ ಮಾಡಿದ್ರು. ಅದಕ್ಕೆ ಅದು ಆಗಬೇಕು ಅನ್ನುವಂಥ ಒತ್ತಾಯ ಮಾಡ್ತಾರೆ.
ಸರ್ಕಾರಕ್ಕೆ ಏನಾರ
ಹಂಡ್ರೆಡ್ ಪರ್ಸೆಂಟ್ ಸಲಹೆ ಕೊಟ್ಟಿವಿ.
ಸರ್ಕಾರ ಏನಾರ ರೆಸ್ಪಾನ್ಸ್ ಕೊಟ್ಟಿದೆ?
ಸರ್ಕಾರ ಇನ್ನೂ ಇಲ್ಲ. ಈಗಿನ ದಿನಮಾನ ಸರ್ಕಾರಕ್ಕೆ ಭಾಳ ಮುಜುಗರ ಈಗಿನ ದಿನಮಾನಗಳಲ್ಲಿ. ಅವಾಗ ರಾಮಕೃಷ್ಣ ಹೆಗಡೆ ಅವರು ಇದ್ದರು, ಬಡ ಬಡ ಯಾರನ್ನ ಮಾಡಿ ಹೋಗೋದು ಬಿಡ್ತಿದ್ರು ಅವರೆಲ್ಲ. ಈಗ ಅದೆಲ್ಲ ರಾಜಕೀಯ ಏರುಪೇರು ಸ್ವಲ್ಪ ಎಲ್ಲ ಕಷ್ಟ ಆಗ್ತದೆ. ಅದನ್ನು ಹೇಳಕ್ಕೆ ಹೋಗಿಲ್ಲ, ಬಟ್ ನಾವು ಮಾಡಿ ತೋರಿಸ್ತೀವಿ.
ಇಲ್ಲ, ಅವರು ಅವರು ಸಂಗೀತಗಾರರಿಗೂ ಬೇರೆ ಬೇರೆ ಸಾಹಿತಿಗಳು ಕೂಡ ಪೊಲಿಟಿಕಲ್ ಜನನ ತಗೊಂಡು.
ಅದೇ ಹೇಳಿನಿ, ಮೊನ್ನೆ ಹೇಳೀನಿ, ಲಾಸ್ಟ್ ಟೈಮ್ ಹೇಳಿನ, ತಗೋಬಾರ್ದು ಅಂತ ನಮ್ಮ ಒತ್ತಾಯ. ಈಗೂ ಸಹಿತ ನಾನು ನಲವತ್ತೈದು ವರ್ಷ ಇದು ನಾನು ವಿಧಾನ ಪರಿಷತ್ನಲ್ಲಿ ನನ್ನ ಅರ್ಧ ವಯಸ್ಸಿಗಿಂತ ಹೆಚ್ಚು ಇಲ್ಲೇ ಕಳೆದೀನಿ. ನಮ್ದೇನಂದ್ರೆ ಅವತ್ತಿನ ಕಾಲಕ್ಕೆ ಹೆಂಗೆ ನಡೀತಿತ್ತು ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ನರಸಿಂಹಯ್ಯ ಅವರು ಬಂದು ಶಿಕ್ಷಣ ಬಗ್ಗೆ ಅವರು ನಾವು ಮಾತಾಡ್ತೀವಿ. ಮಾತಾಡುವಾಗ ಈಗಿನ ಸಿಸ್ಟಮ್ ವ್ಯವಸ್ಥೆ ಹೆಂಗೈತೆ ಅಂತ ಹೇಳಿದ್ರು ಅವರು. ಆಕಳ ಬಗ್ಗೆ ಒಂದು ನಿಬಂಧ ಬರೀರಿ, ಬರೆದ್ರೆ ಆಕಳ ಮಾಧ್ಯಮದಲ್ಲಿ ಭಾಳ ಸಲ ನೋಡಿದ್ದೀನಿ ನಾನು. ಕಳೆದ ಒಂದು ಎರಡು ಮೂರು ವರ್ಷ, ಎರಡು ಮೂರು ದಿನಗಳಿಂದ ಉತ್ತರ ಕರ್ನಾಟಕದ ಬಗ್ಗೆ ಸರಿಯಾದ ಚರ್ಚೆ ಆಗೋದಿಲ್ಲ. ಆಮೇಲೆ ಏನಂದ್ರೆ ಈ ಟ್ರಿಪ್ ಅಂತ ಬರ್ತಾರೆ ಕೆಲವರು, ಕೆಲವು ಹೋಗ್ತಾರೆ ಅಂತ ಬರ್ತಾರೆ. ಕೆಲವು ಸಲಹೆಗಳನ್ನು ನೀವು ಕೊಟ್ಟಿರಿ. ಆ ಸಲ ನಾನು ಮತ್ತು ನಮ್ಮ ಸೆಕ್ರೆಟರಿ ಅವರು ಕೂಡ ಮಾತಾಡಿದ್ವಿ. ಕೆಲವರು ಕ್ವಶನ್ ಅವರ್ಸ್ ಆದ ನಂತರ ಹೋಗ್ತಾರೆ, ಅವ್ರವ್ರ ಕ್ವಶನ್ ಮುಗಿದ ಕೂಡಲೇ. ಒಟ್ಟಾರೆ ಇದೆ ಅಂದರೆ ಸರಿಯಾಗಿ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ರೀತಿಯಿಂದ ಈ ಸಾರಿ ಸದನವನ್ನು ಅಜೆಂಡಾ ಸಂಪೂರ್ಣ ಮುಗಿಸ್ಬೇಕು ಅನ್ನೋದು ಮಾಡಿವಿ. ಮತ್ತು ಒಂಬತ್ತನೇ ತಾರೀಕಿನ ದಿವಸ ಎಲ್ಲ leaders, opposition leaders, J D S ಮತ್ತು ಬಿ ಜೆ ಪಿ, ಆಮೇಲೆ ಸಭಾನಾಯಕರು ಅವ್ರನ್ನ ಕರೆದು ಮೀಟಿಂಗ್ ಮಾಡಿ ಸದನದಲ್ಲಿ ಯಾವುದೇ ರೀತಿಯಿಂದ ಗಲಾಟೆ ಮಾಡೋದು ಬೇಡ, ಸ್ಟ್ರೈಕ್ ಮಾಡೋದು ಬೇಡ, ಅದನ್ನು ಸದನ ಪೂರ್ಣ ನಡೆಯುವಂಗೆ ಮಾಡ್ಬೇಕಂತೇಳಿ ನಮ್ಮದು ಅವ್ರಿಗೆಲ್ಲ ವಿನಂತಿ ಮಾಡ್ಕೊಂಡು ನಾನು ಕರೆದಿದ್ದೀನಿ. ಒಂಬತ್ತನೇ ತಾರೀಕು ಎಷ್ಟು ಗಂಟೆ ಕರೆದೀನಿ ಮಾತ್ರ?
ಒಂಬತ್ತನೇ ತಾರೀಕು ಮಧ್ಯಾಹ್ನ ಲಂಚ್ ಅವರ್.
ಲಂಚ್ ಅವರ್ ಕರೆದಿದ್ದೀವಿ. ಬೆಳಿಗ್ಗೆ ಕೆಲವು ಇವು ಅಭಿಚರ್ಯ ಅವು ಇರ್ತಾವೆ, ಎಲ್ಲ ಮುಗಿಸಿ ಕರೆದ್ವಿ. ಕರೆದು ಒಟ್ಟಾರೆ ಈ ಸರಿ ಬೆಳಗಾವಿ ಅಧಿವೇಶನ ಸಂಪೂರ್ಣವಾಗಿ ಒಳ್ಳೆಯದಿಂದ ಆಗಬೇಕು, ಸಕ್ಸಸ್ ಆಗಬೇಕು ಅನ್ನೋಂಥ ದೃಷ್ಟಿಯಿಂದ ಮಾಡಿ. ಮತ್ತು ಎಲ್ಲರಿಗೂ ನಾವಾಗಲೇ ಈಗ ಸೂಕ್ಷ್ಮವಾಗಿ ನಾನು ಸುಮಾರು ಒಂದು ನಲವತ್ತು ಮಂದಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಾತಾಡಿದ್ವಿ. ನಮ್ಮ ನನ್ನ ಮಾತಿಗೆ ಅವರೆಲ್ಲ ಏನಂತಾರೆ ಅಂದ್ರೆ, ಆಯ್ತು ಸರ್, ನೀವು ಹೇಳೋದು ಕರೆಕ್ಟ್ ಐತಿ, ನಾವು ಅಲ್ಲಿ ಬಂದಿರ್ತೀವಿ, ಇಷ್ಟೆಲ್ಲ ಹಣ ಸರ್ಕಾರ ಖರ್ಚಾಗ್ತಿದೆ, ಸರಿ ಮಾಡೋಣ ಅನ್ನೋಂಥ ಮಾತನ್ನು ಹೇಳ್ಯಾರ. ಒಂದು ಹೊಸದು ಎರಡು ಮಾಡಿ ನಾವು ಸರಿ. ಒಂದೇನಂದ್ರೆ, ಪ್ರತಿ ಸರಿ ನಾವು ಉತ್ತರ ಕರ್ನಾಟಕದ ಬಗ್ಗೆ ಅಂತ ಹೇಳ್ಕೊತಿದ್ವಿ. ಈ ಸರಿ ನಿರ್ದಿಷ್ಟವಾದಂಥ ಒಂದು ತೆಗೆದೀನಿ ನಾನು. ಸೋಮ ಮಂಗಳವಾರ ಮತ್ತು ಬುಧವಾರ, ಅಂದ್ರೆ ಸೋಮವಾರ ಮತ್ತು ಹತ್ತು ಹನ್ನೊಂದು ಹತ್ತು ಹನ್ನೊಂದು ತಾರೀಕಿಗೆ ಕ್ವಶನ್ ಅವರ್ಸ್ ಆದ ನಂತರ ಸಂಪೂರ್ಣವಾಗಿ ಕಿತ್ತೂರು ಕಲ್ಯಾಣ ಪ್ರಾಂತಗಳ ಅಭಿವೃದ್ಧಿ ಮತ್ತು ಚಿಂತನೆ ಬಗ್ಗೆ ಸದಸ್ಯರಿಗೆ ಆಗಲಿ ನಾವು ತಯಾರು ಮಾಡಿ ತಯಾರು ಮಾಡಿ ನೀವು ಒಂದು ಒಂದು ಮಹೇಶ ಕೊಟ್ಬಿಡಿ ಕಾಪಿ ನಿಮ್ಗೆ ಕೊಟ್ಟಿವಿ. ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಾವು ಕ್ವಶನ್ ಅವರ್ಸ್ ಆದ ಕ್ವಶನ್ ಅವರ್ಸು ಕಾಲಿಂಗ್ ಅಟೆನ್ಷನ್ ಮುಗಿದ ನಂತರ ನಾವೆಲ್ಲ ಸದಸ್ಯರಿಗೆ ಇವನ್ನ ಕೊಡ್ತೀವಿ. ಅದ್ರ ಬಗ್ಗೆ ಅ- ಅಂದ್ರೆ ನಿರ್ದಿಷ್ಟವಾಗಿ ನಾವು ಓದಿ ಹೇಳ್ಬಿಡ್ತೀವಿ, ಇಂಥದ್ರ ಬಗ್ಗೆ ಮಾತಾಡ್ಬೇಕಂತ. ಮತ್ತು ಅವ್ರು ಏನಾದರೂ ಅದು ಹೆಚ್ಚು ಕಡಿಮೆ ಇದ್ದಾರೆ, ಸೆಕೆಂಡ್ ವೀಕ್ ಮಂಗಳವಾರ ಹೋದಾರೆ, ಎರಡು ದಿವಸ ಹಾಕಿ ಸರ್ಕಾರ ಅಂದ್ರೆ ಭಾಳ ಇವು ಎರಡು ದಿವಸ ಮುಗಿದಿಲ್ಲ, ಸರ್ಕಾರದಿಂದ ಉತ್ತರವನ್ನು ಪಡೆಯುವಂಥ ಕೆಲಸವನ್ನು ಮಾಡುತ್ತೀವಿ ಮತ್ತು ಉತ್ತರವನ್ನು ನಾವು ಅವತ್ತು ಕೊಡಿಸೇ ಮುಂದೆ ಇದಕ್ಕೆ ಹೋಗ್ತೀವಿ. ಇದು ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದ ಗುಲ್ಬರ್ಗಾ ಡಿವಿಷನ್ ಆಗಲಿ, ಬೆಳಗಾವಿ ಡಿವಿಷನ್ ಎಲ್ಲೋ ಎರಡಕ್ಕೂ ಇದನ್ನು ಸರಿಯಾದ ಮಾಡಿ ನಾವು ಎಲ್ಲ ನಾವು ತಯಾರು ಮಾಡಿ ಬೇರೆ ಬೇರೆ ಯಾರ್ಯಾರು ಇವರು ಇದ್ದರು, ಇದರಾಗಿದ್ದಂಥ ರೈತರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಕಂದಾಯದವರು, ಇವನ್ನೆಲ್ಲರೂ ಕೂಡ ಚರ್ಚೆ ಮಾಡಿ ಇದನ್ನು ತಯಾರು ಮಾಡಿ ಇದರಂತೆ ನಾವು ಜನರ ಹಕ್ಕಿ ಒಂದು ಆ ಮಕ್ಕಳ ಹಕ್ಕಿಂದ ಇನ್ನೊಂದು ಹೊಸ
ನೀರು.
ಹ್ಮ್. ಈ ಸರಿ ಈ ಇದು ಅದಾದ್ಮೇಲೆ ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆ, ಇದಕ್ಕೆ ನಾವೇನು ಮಾಡಿ ಒಂದು ಸಹಿತ ಒಂದು ದಿವಸ ಕೆಲವು ಟೈಮ್ ಫಿಕ್ಸ್ ಮಾಡಿಬಿಡ್ತೀವಿ. ಅಂದ್ರೆ ಬರೀ ನಾವು ಮಕ್ಕಳ ಬರೀ ಮಾತಾಡ್ತೀವಿ, ಮಕ್ಕಳು ಇವತ್ತಿನ ಮುಂದಿನ ದೇಶದ ನಾಗರಿಕರು ಸರಿಯಾದ ಹೋಗಂಗಿಲ್ಲ ಅಂತ ಕೆಲವು ಇದು ಮಾಡಿ ಅದರಲ್ಲಿ ಕೆಲವು ಬರ್ತಾವೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕಾನೂನು ಜಾರಿಗೆ, ಆಮೇಲೆ ಕಡ್ಡಾಯ ಶಿಕ್ಷಣ ಹಕ್ಕು, ಪೋಸ್ಕೋ ಕಾಯ್ದೆಯನ್ನು ಕಠಿಣಗೊಳಿಸೋದು, ಆಮೇಲೆ ಶಿಶು ಮರಣದ ಇಳಿಮುಖ ಅಗತ್ಯ ಕ್ರಮ ವಹಿಸೋದು, ಆರ್ ಟಿ ಕಾಯ್ದೆಯನ್ನು ರದ್ದುಗೊಳಿಸು ಕಡ್ಡಾಯಗೊಳಿಸೋದು, ಮಕ್ಕಳ ರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಮಾಡಿ. ಭಾಳ ಇದ್ರಾಗ ಇಂಪಾರ್ಟೆಂಟ್ ಏನಂದ್ರೆ, ಹದಿಹರೆಯದ ಮಕ್ಕಳು ಅನುಭವಿಸುತ್ತಿರುವ ಸವಾಲುಗಳು, ಪ್ರತಿಸ್ಪಂದನೆಗಳು ಮತ್ತು ಪರಿಹಾರ ಉಪಾಯಗಳ ಕುರಿತು ಚರ್ಚಿಸಲು ಮಕ್ಕಳ ಹಕ್ಕುಗಳ ಶಾಸಕರ ವೇದಿಕೆ ವತಿಯಿಂದ ಮನವಿ ಸ್ವೀಕರಿಸಲಾಗಿದ್ದು, ಸದರಿ ಪ್ರಸ್ತಾವನೆ ಕಾರ್ಯಕಲಾಪಗಳ ಸಮಿತಿಯ ಮುಂದೆ ಮಂಡಿಸಿ ಸಮಿತಿಯ ನಿರ್ಣಯದಂತೆ ಕ್ರಮ ಕೈಗೊಳ್ಳುವುದು. ಈ ಸಾರಿ ನಾವು ಬಿ ಎಕ್ಸ್ ಒಳಗೆ ಇಟ್ಕೊಂಡು ಇದನ್ನು ಚರ್ಚೆ ಮಾಡಿ ಯಾವ್ದಾರ ಒಂದು ಟೈಮ್ ನಿಗದಿ ಮಾಡ್ತೀವಿ. ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಬರೇ ಅದಕ್ಕೊಂದು ಕಮಿಟಿನ ಐತಿ, ಶರ್ಮಾ ಅಲ್ಲ ಶರ್ಮಾ
ಸರ್, ಅದು ಸರ್ ಅವರು ನಾನ್ ಎನ್ ಜಿ ಒನವರು.
ಇದ್ದರು ಹಿಂದೆ ಎಲ್ಲ ಇಂಜಿವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಮುಖ್ಯವಾಗಿ ಈ ಸರಿ ಹಿಂದಿನ ನಮ್ಮ ಸಣ್ಣ ಮಿಸ್ಟೇಕ್ಸ್ ಇದ್ದು ಅಥವಾ ಏನು ಅವನ್ನೆಲ್ಲ ರೆಕ್ಟಿಫೈ ಮಾಡಿಕೊಂಡು ಈ ಸರಿ ಸದನ ಸಂಪೂರ್ಣವಾಗಿ ನಡೆಯುವಂತೆ, ಮತ್ತು ಯಾರು ಎಲ್ಲಿ ಟೀಕೆ ಗೀಕೆ ಅಂದ್ರೆ ಈ ಸದನದ ಟೀಕೆ ಬೇರೆ, ಹೊರಗಡೆ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಅಡ್ಡಿ ಇಲ್ಲಪ್ಪ ಈ ಸರಿ ಅಡ್ಡಿ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ಶಬಾಷ್ಗಿರಿ ತೊಗೋಬೇಕಂತೇಳಿ ಮಾಡೀವಿ. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ನೋಡೋ ಪ್ರಯತ್ನ ಅಂತೂ ಮಾಡ್ತೀವಿ.
ಅದನ್ನ ಅಧಿಕೃತವಾಗಿ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಸರ್ಕಾರ ಘೋಷಣೆ ಮಾಡಬಹುದಲ್ಲ ಸರ್?
ನಾಳೆ ಮುಖ್ಯಮಂತ್ರಿ ಬರ್ತಾರೆ, ಅವ್ರನ್ನ ಬಿಡಬೇಡ ಅವರು ಕೇಳಿ ನಾವು ನಾ ಹೇಳ್ತೀನಲ್ಲ, ನಾನು ಖಂಡಿತವಾಗಿ ನೀವು ಹೇಳಿದ್ರ ಪರವಾಗಿದ್ದೀವಿ.
ಅಲ್ಲ, ನೀವು ಉತ್ತರ ಕರ್ನಾಟಕದ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಲ್ಲ ಸರ್?
ಎರಡನೇ ರಾಜಧಾನಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಬೇಕಂತ ಸರ್ಕಾರ ಸಲಹೆಯನ್ನು ಕೊಡ್ತೀನಿ ನಾನು. ನಿಮ್ಗೆ ಗೊತ್ತಿರಬೇಕು, ಫೈವ್ ಆ್ಯಂಡ್ ಸಿಕ್ಸ್ತಲ್ಲಿ ಫಸ್ಟ್ ಟೈಮ್ ಇಲ್ಲಿ ನಾವು ಮಾಡಿದೀವಿ. ಯಾಕೆ ಮಾಡಿದ್ದೀವಿ? ಕೆಲವರು ಹಾವಳಿ ಶುರುವಾಗಿತ್ತು. ಒಮ್ಮಿಂದ ಮೇಲೆ ಹದಿಮೂರು ದಿವಸ ಇದ್ದಾಗ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ವಿ ನಾವು. ತೀರ್ಮಾನ ಮಾಡಿ ಜೀರ್ಗೆ ಆಲಯ ನಡೆಸಿ ಎಲ್ಲ ಮಾಡಿದ್ವಿ. ಅಂದ್ರೆ ಬೆಳಗಾವಿಯನ್ನು ಖಂಡಿತವಾಗಿ ನಮ್ಮ ರಾಜ್ಯದ ಎರಡನೇ ರಾಜಧಾನಿ ಆಗಬೇಕು ಮತ್ತು ಇದೊಂದು ಪ್ರತಿಷ್ಠಿತವಾದಂಥ ಜಿಲ್ಲೆ, ಗಂಡು ಮೆಟ್ಟಿನ ಸ್ಥಳ. ಅವಾಗ ಏನಂದ್ರೆ ಕೆಲವು ವಿಭಜನೆ ಮಾಡಬೇಡ ಹೇಳಿದರು. ಧಾರವಾಡ ಗಿರವಾಡ ಎಲ್ಲ ವಿಭಜನೆ ಆತಲ್ಲ, ಜೆ ಎಚ್ ಪಟೇಲ್ರಿಗೆ ಏನು ಮಾಡಿದ್ರು, ಇದನ್ನು ವಿಭಜನೆ ಮಾಡಬೇಡ, ನಿಮ್ಗೆ ಹೇಳ್ತೀನಿ ಆಫೀಸಲ್ಲೇ ಹೇಳ್ತೀನಿ ಬೇಕಾದ್ರೆ. ನಾ ಇದ್ದೆ ಅವ್ರು ಕೂಡ, ಅನಂತಕುಮಾರ, ನಾನು, ಎಂ ಪಿ ಪ್ರಕಾಶ್ ಅವರೆಲ್ಲ ಇದ್ದು ಅಲ್ಲಿ. ಅವಾಗ ಏನಂತಂದ್ರೆ ಈ ಜಿಲ್ಲೆಯನ್ನು ವಿಭಜನೆ ಮಾಡಬೇಡಿ, ಈ ಸಲ ವಿಭಜನೆ ಮಾಡಿದ್ರೆ ಕೆಲವು ಕೆಲವು ಹೋಗಿ ಮಾರಾಟ ಇದಾಕವ, ಅದಕ್ಕೆ ಇದನ್ನು ಬೇಡ ಅನ್ನುವಂಥ ಸಲಹೆಯನ್ನು ಕೊಟ್ಟದಕ್ಕೆ ಉಳಿತಿದೆ. ಇದಕ್ಕೆ ಇದಕ್ಕೂ ಕೈ ಹೆಚ್ಚಿದ್ರು. ಮತ್ತೆ ಈಗ ಮಾಡ್ತೀವಿ ಅಂತಾರೆ, ಮಾಡ್ತೀವಿ ಅಂತ ನೀವು ವಿಚಾರ ಮಾಡಿ. ನೀವು ಸಹಿತ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಿದರೆ ಏನೇನು ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಬೇಕು ನೀವು. ಮತ್ತೆ ಅದು ಮತ್ತೆ ಈ ಎಮ್ ಎಸ್ ಇದಾಗುವಂಥ ಭಾವನೆ, ಮತ್ತೊಂದು ಆಗುವಂಥ ಭಾವನೆ ಬರಬಾರ್ದು ಕೆಲವು ಏರಿಯಾದಾಗ ಅನ್ನೋದು ಕೆಲವು ಸಲಹೆ.
ಈಗ ಕನ್ನಡಿಗರ ಸಂಖ್ಯೆ ಹೆಚ್ಚಾಗಿದೆ ಸರ್, ಮೆಜಾರಿಟಿ ಆಗೈತೆ ಈಗ. ಮೊದಲು ಅವಾಗ ಪರಿಸ್ಥಿತಿ ಬೇರೆ ಇತ್ತು, ಈಗ ಮೆಜಾರಿಟಿ ಆಗಿದೆ.
ನೀವು ನೀವು ಹೇಳಿ ನನಗೆ ಒಂದು ನಿಮಿಷ, ಎಷ್ಟು ಪರ್ಸೆಂಟ್ ಅಂತೀರಿ ಈಗ ಹೇಳಿ ನನಗೆ.
ಈಗ ಅದೇ ಸರ್, ಸಿಕ್ಸ್ಟಿ ಅಬೌವ್ ಅಬೌವ್ ಸಿಕ್ಸ್ಟಿ ಇದೆ.
ಸರ್, ಇಲ್ಲ, ಇಷ್ಟು ಸಿಚುವೇಶನ್ ಇದ್ರು ಮರಾಠಿ ಲಿಂಗ್ವಿಸ್ಟಿಕ್ಸ್ ಮೈಂಡ್ ಚೇಂಜ್ ಆಗಿದೆ.
ಸುಮ್ಮನೆ
ಈಗ ಎಂ ಎಸ್ ಕನ್ಸೆಪ್ಟ್ ಅನ್ನೋದು ಈಗ ಮೊದಲಿನ ಏನಿತ್ತು ಆ ಆ ಚೇಂಜ್
ಆ ಮೈಂಡ್ಸೆಟ್ ಉಳಿದಿಲ್ಲ ಸರ್. ಈಗ
ನೋಡಿ, ನಿಮಗೆ
ಆಗಿದೆ.
ಕೆಲವೇ ಕೆಲಸ
ಹೇಳ್ತೀನಿ, ನಾವೆಲ್ಲ ಅಷ್ಟು ಗಟ್ಟಿ ನಿರ್ಧಾರ ತೊಗೊಂಡು ತಂಗಾಗಿದೆ ಅದು. ಈಗೂ ತಾವ ಬದಲಾಗ್ತಿದೆ. ಅವ್ರು ಬದಲಾಗಬೇಕಾದ್ರೆ ಏನು ಮಾಡ್ಬೇಕು ಅನ್ನೋದ ಮಾಡಾಕ್ತೀವಿ ನಾವು. ಹಂತ ಹಂತ ಆಯ್ತು. ಇನ್ನೊಂದು ನಾಲ್ಕೈದು ವರ್ಷಕ್ಕೆ ಈ ಪ್ರಶ್ನೆ ಕೇಳೋದೇ ಇಲ್ಲ ನೀವು. ನಾನು ನಿಮ್ಗೆ ಬರೆದು ಕೊಡ್ತೀನಿ ಬೇಕಾದ್ರೆ.
ಈಗ ಮುಗ್ದೈತಿ, ಈಗ ಮುಗ್ದೈತೆ ಅಷ್ಟೇ
ಹೌದೌದು, ಇಲ್ಲ
ಬಟ್ ಸರ್, ಅಡ್ಮಿನಿಸ್ಟ್ರೇಟಿವ್ ಏನ್ ಸಮಸ್ಯೆ ಆಗ್ತಾ ಇಲ್ಲ ಇನ್ನು ಸಣ್ಣ ಜಿಲ್ಲೆ ಇರೋದು ದೊಡ್ಡ ಜಿಲ್ಲೆ ಇರೋದ್ರಿಂದ ಆ ಸಮಸ್ಯೆ ಜಿಲ್ಲೆ ಬೆಳಗಾವಿ ಜಿಲ್ಲೆ ಅನುಭವಿಸ್ತಾ ಬರ್ತಾ ಇದೆ ಸರ್ ಸುಮಾರು ವರ್ಷಗಳಿಂದ.
ಕೆಲವೇ ಕೆಲಸ ಉಳಿದ.
ಇವರೇ ಒಂದ್ ಹೇಳ ನಿಮಗೆ ನಾನು ಹೇಳ್ತೀನಿ. ಇಲ್ಲಿ ಹದಿನೆಂಟು ಮಂದಿ ಎಮ್ ಎಲ್ ಎಗಳದಾರ, ಇಬ್ಬರು ರಾಜ್ಯಸಭೆ, ಲೋಕಸಭೆ, ಇಬ್ಬರು ಎಮ್ ಎಲ್ ಸಿಗಳು. ಇವರೆಲ್ಲ ಇಪ್ಪತ್ತು ಇಪ್ಪತ್ತೈದು ಮಂದಿ ಹೋಗಿ ಸರ್ಕಾರ ಕಡೆ ಕುಂತ್ರೆ ಏನಾಗತ್ತೆ ಪರಿಸ್ಥಿತಿ? ಇಮಿಡಿಯೇಟ್ಲಿ ಇಂಪ್ಲಿಮೆಂಟ್ ಆಕತಿ. ಅದೇ ಧಾರವಾಡ ಜಿಲ್ಲೆದ ಗದಗ ಜಿಲ್ಲೆಗೆ ನಾಲ್ಕು ಮಂದಿ ಅದಾರ, ಹೋಗಿ ಕುಂತ್ರೆ ಏನಾಕತಿ? ಒಂದಾನೊಂದಕ್ಕೆ ಧಾರವಾಡದ ಹದಿನೆಂಟು ಜನ ಇದ್ವಿ ನಾವು. ಕುಂತೀವಿ ಅಂದ್ರೆ ಹಾಕಿ ಅವತ್ತು ಅದನ್ನು ಆರ್ಡರ್ ತೊಗೊಂಡು ಹೊರಗೆ ಬರ್ತಿದ್ವಿ. ಇವತ್ತು ಏನಾದ್ರು ನಮ್ಮ ಕರ್ನಾಟಕದಲ್ಲಿ ಇಷ್ಟು ಜನ ಬೆಳಗಾವಿ ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು ಎಲ್ಲ ಕೂಡಿ ಹೋಗಿ ಕುಂತಾರೆ, ಒಂದು ದಿವಸದಲ್ಲಿ ಸರ್ಕಾರದಿಂದ ಆರ್ಡರ್ ತೊಗೊಂಡು ಬರುವಂಥ ಶಕ್ತಿ ಏನಾರ ಐತಿ ಅಂದ್ರೆ ಬೆಳಗಾವಿ ಜಿಲ್ಲೆ ಮಾತ್ರ ಐತಿ. ನೆನ್ಪಿಟ್ಕೊಳ್ಳಿ.
ಅದಕ್ಕೆ ಇದು ನಾನು ರಾಜಕೀಯ ಮತ್ತೆ ಹೋಗೋದು ಬೇಡ.
ಇಲ್ಲಿ ಇಲ್ಲಿ ಪ್ರಾಬ್ಲಮ್ ಬೇರೆ ಇದೆ ಸರ್. ಇಲ್ಲಿ ಎಂ ಎಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮತ್ತೆ ವಿಭಜನೆ ಬಗ್ಗೆ ಮಾತಾಡ್ಬೇಕಂದ್ರೆ ಕಿಲೋಮೀಟರ್ ದೂರ ಓಡ್ತಾ ಇರ್ತಾರೆ.
ಓಟಿನ ರಾಜಕಾರಣ ಗೊತ್ತಿದ್ದಿಲ್ಲ.
Sir, questions
ಆಮೇಲೆ ನೀವು ಕಂಪ್ಯೂಟರ್ ಹೇಳಿದ್ರಲ್ಲ, ಕಂಪ್ಯೂಟರ್ದೆಲ್ಲ ಕರೆಂಟ್ ಗಿರೆಂಟು ಮೆಸ್ಕಾಮ್ದವ್ರಿಗೆ ಹೇಳಿ ಮೊನ್ನೆ ಅವರೆಲ್ಲ ಆಲ್ಟರ್ನೇಟಿವ್ ಮಾಡ್ತಿರ್ತಾರೆ, ಮಾಡಲಿ.
Yes sir, yes sir, yes sir.
ಹ್ಞೂ ಹ್ಞೂ
Network ಈ ಸತಿ ಸರ್ ನಾವು ಐದು B S N L lease line ಹಾಕ್ಕೊಂಡಿದ್ದೀವಿ.
ಹ್ಞೂ
ಹಿಂದಿನ ವರ್ಷ ನೂರು ಎಂ ಬಿ ಪಿ ಎಸ್ ಹಾಕಿದ್ವಿ, ಈ ಸತಿ ಮುನ್ನೂರು ಎಂ ಬಿ ಪಿ ಎಸ್ ಹಾಕಿದ್ದೀವಿ.
ಹ್ಞೂ ಹಾಂ ರೈಟ್,
ಪ್ಲಸ್ ಬೇಸ್ಮೆಂಟಲ್ಲಿ ಸಿಗ್ನಲ್ ಬರಲ್ಲ ಅಂತ ಹೇಳಿ ಒಂದು ದೂರು ಬಂತು ಸರ್.
ಬರೋದಿಲ್ಲ. ಹೌದು ಹೌದು, ಅಲ್ಲಿ ವೈಫೈ ಹಾಕಿಬಿಡಿ.
ಅಲ್ಲಿ ವೈಫೈ ಹಾಕ್ತಾ ಇದ್ದೀವಿ ಸರ್, ಮಲ್ಟಿಪಲ್ ರಿಪೀಟರ್ ಹಾಕ್ತಾ ಇದ್ದೀವಿ.
ಹಾಂ
ಹಿಂದಿನ ವರ್ಷ ಹದಿನೈದು ರಿಪೀಟರ್ ಇತ್ತು ಸರ್, ಈ ಸತಿ ಮೂವತ್ತು ರಿಪೀಟರ್ ಹಾಕ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಅದೇ ಸ್ವಲ್ಪ load ಇರುತ್ತೆ sir.
ಇಲ್ಲಿ will manage it, nothing to worry.
ಅದೇ sir. Yes
ನಾವೇನಂತೀವಿ, first day ಏನೇನಾಗ್ತಾವಲ್ಲ ನೀವು ಆವಾಗ ನೋಟ್ ಮಾಡ್ಕೊಳ್ಳಿ.
yes yes
Immediately it should be rectified next.
yes First day sir, ತಮ್ಮದು ಇದಾದ ನಂತರ ಸೆಷನ್ ನಾನು ಬಂದು ಬ್ರೀಫ್ ಮಾಡ್ತೀನಿ, ಅದರ ಪ್ರಕಾರ ರೆಕ್ಟಿಫಿಕೇಶನ್ಸ್ ಎಲ್ಲ ಮಾಡ್ತೀನಿ.
ನಾವೆಲ್ಲ ಮಾಡ್ತೀವಿ. ರೈಟ್, ಹಂಗೆ ಮಾಡಿ. ಹಾಂ, ಈಗೇನು ಇದೊಂದು ಭಾಳ ಚೆನ್ನಾಗೈತಿ.
ಹಾಂ, ದೊಡ್ಡ ಟಿ ವಿಗಳು ಎರಡು ಸರ್, ತಾವು ಹೇಳಿದ ಹಾಗೆ.
ಹ್ಞೂ ನೀವು ಇದರಿಂದ ಲಾಸ್ಟ್ ಟೈಮ್ ಹೇಳಿದ್ದೀರ, ಸರಿ ಆಯ್ತು.
ಎಸ್, ವಿಸಿಬಲ್ ಆಗುತ್ತೆ ಸರ್. ಪ್ಲಸ್ ಈ ತಾವು ಹೇಳಿದ್ರಿ ಸರ್, ಈ ಗೋಲ್ಡನ್ ಪಟ್ಟಿ ಒಂದು ಮಾಡಿಸಿದ್ವಿ ಸರ್, ಎಲ್ಲ ಪಾಲಿಶ್.
ಹ್ಞೂ ಹ್ಞೂ ಅಂದರೆ ಇದು ಏನಂದ್ರೆ, ಇವು ಈ ಬರೀ ಪ್ಲೇನ್ ಕಂಡಂಗೆ ಕಾಣ್ತಿದ್ವು.
Yes sir,
ಈಗ ಹಿಂಗೆ ಇರೋದ್ರಿಂದ ಏನಂದ್ರೆ ಸ್ವಲ್ಪ ಕ್ಲೀನಾಗಿ ಕಾಣ್ತದೆ.
yes sir.
ಇಲ್ಲಿ ಬಿಡಿ.
ಇಲ್ಲಿ ಎಲ್ಲ ಕಡೆ ಡಿಜಿಟಲ್ ವಾಚಸ್ ಇಡಲಿಕ್ಕೆ ಹೇಳಿದ್ದೇವೆ ಸರ್.
ಹ್ಞೂ
ಸೊ ಡಿಜಿಟಲ್ ವಾಚ್
ನಮ್ಮಲ್ಲಿ ಪ್ಲೇನ್ ಇದೆ ನೋಡಿ, ನಮ್ಮಲ್ಲಿ ಏನಿದೆ ಗೊತ್ತೇನು ಮಹಾಲಕ್ಷ್ಮಿ, ಇಲ್ಲಿದೆಯಲ್ಲ ಇದು ಅಲ್ಲಿಂದ ಇದೆ, ಆ ತೆಳಗಿಂದ ನಮ್ಮಲ್ಲಿ ಹಿಂಗೆ ಹೋಗ್ಬೋದು. ನಮ್ಮಲ್ಲಿ ಇಲ್ಲಿ ಇಲ್ಲಿ ಹಂಗೆ ಹತ್ತಿ ಇಲ್ಲಿ ಇಲ್ಲಿ ಎತ್ತರ ಮಾಡಿದ್ರು
ಅದೇ ಇದು ಎತ್ತರ ಹತ್ಲಿಕ್ಕಾಗಲ್ಲ.
ಟೋಟಲ್ ಎಲ್ಲ ತಪ್ಪಿಲ್ಲ.
ಅವಾಗ ಇಲ್ಲೂ
ಇವರ ಸ್ಟೆಪ್ಸ್ ಹಾಕಿದ್ರೆ ಮತ್ತೆ ಇಲ್ಲಿ ಇಲ್ಲಿ ಮಟ ಬರ್ತಾರೆ, ಸ್ಟೆಪ್ಸ್ ಇಲ್ಲಿ ಮಟ ಬರ್ತಾರೆ, ಆಗೋದಲ್ಲ.
ಇಲ್ಲ, ಆಗಲ್ಲ ಬಿಡಿ.
ಸರಿ, ಟೋಟಲ್ ಮೊದಲ ತಪ್ಪಿಲ್ಲ ರೀ. ಅದನ್ನೆಲ್ಲ ಮೊದಲು ನೋಡಿ ಮಾಡಿದ್ರೆ ಹಾಕಿತ್ತು.
ಸರ್, ಇಲ್ಲಿ ಸ್ವಲ್ಪ ಒಳಗಡೆ ತಗೊಂಡ್ಬಿಟ್ವಿ ಸರ್, ಒಳಗಡೆ ಸ್ಟೆಪ್ಸ್ ಮಾಡಿದಂತೆ.
ಇಲ್ಲಿ ಮಾಡಿದ್ರೆ ಬೇಕಾದ್ರೆ ಹಿಂಗೆ ಹೋಗ್ಬೋದು,
ಇಲ್ಲ, ಜಸ್ಟ್ ಹಿಂದ್ಗಡೆಯಿಂದ you take inside steps ಒಳಗಡೆ ಕಟ್ ಮಾಡ್ಕೊಂಡ್ಬಿಟ್ಟು ಕ ಇದು ಒಂದು ಚೇರ್ ಹಿಂದೆ ಮುಂದೆ ಮಾಡ್ಬೇಕಾಗುತ್ತೆ ಅಷ್ಟೇ.
ಇಲ್ಲಿ ಮಾಡ್ಬೋದು. ಇಷ್ಟು ಇಷ್ಟು ಕಟ್ ಮಾಡಿ ಇಲ್ಲಿ ಮಟ್ಟ ಕಟ್ ಮಾಡಿ ಏನು ನಡೀತೈತಿ. ಇಷ್ಟು.